ನಮಸ್ಕಾರ ಸ್ನೇಹಿತರೆ, ಕೋಟ್ಯಾಂತರ ಜನರು ಈವರೆಗೂ ಕೂಡ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಮುಖಾಂತರ ಸಾಕಷ್ಟು ಗ್ಯಾಸ್ಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ರಿಯಾಯಿತಿ ದರದಲ್ಲಿ ಹಾಗೂ ಕಡಿಮೆ ದರದಲ್ಲಿ ಗ್ಯಾಸ್ಗಳನ್ನು ಕೂಡ ಪ್ರತಿ ತಿಂಗಳು ಖರೀದಿಸುತ್ತಿದ್ದಾರೆ. ಆ ಗ್ಯಾಸ್ಗಳಿಗೂ ಕೂಡ ಹೆಚ್ಚಿನ ಬೇಡಿಕೆ ಬರುತ್ತಿದೆ. ಹಾಗೂ ಪ್ರಸ್ತುತ ದಿನಗಳಲ್ಲಿ ಈ ಒಂದು ಯೋಜನೆ ಮುಖಾಂತರ ಎಲ್ಲ ಎಲ್ ಪಿ ಜಿ ಗ್ರಾಹಕರಿಗೆ ಒಂದು ಸಿಹಿ ಸುದ್ದಿಯನ್ನು ಕೂಡ ಅನಿಲ ತೈಲ ಕಂಪನಿಯು ಹೊರಹಾಕಿದೆ. ಆ ಒಂದು ಸಿಹಿ ಸುದ್ದಿಯನ್ನು ತಿಳಿಯಲು ವಿಡಿಯೋವನ್ನು ಕೊನೆವರೆಗೂ ವೀಕ್ಷಿಸಿರಿ. ಸರ್ಕಾರದಿಂದ ಗ್ಯಾಸ್ ಪಡೆಯುತ್ತಿರುವಂಥವರಿಗೆ ಈ ಒಂದು ಸೇವೆ ಉಚಿತವಾಗಿಯೇ ದೊರೆಯಲಿದೆ. ಸ್ನೇಹಿತರೆ, ಇದು ಎಲ್ಲ ಕೋಟ್ಯಾಂತರ ಜನರಿಗೂ ಕೂಡ ಸಿಹಿ ಸುದ್ದಿ ಎಂದೇ ಹೇಳಬಹುದು. ಏಕೆಂದರೆ ಇದುವರೆಗೂ ಕೂಡ ಈ ಒಂದು ಸೇವೆ ಉಚಿತವಾಗಿ ದೊರೆಯುತ್ತಿಲ್ಲ. ಹಾಗೂ ಯಾವುದೇ ಕಾರಣಕ್ಕೂ ಕೂಡ ಗ್ಯಾಸ್ ಏಜೆಂಟ್ಗಳು ಹಾಗೂ ಗ್ಯಾಸ್ ತಂದು ಕೊಡುವಂತಹ ಡೆಲಿವರಿ ಬಾಯ್ಗಳು ಕೂಡ ಯಾವುದೇ ರೀತಿಯ ಗ್ಯಾಸ್ಗಳ ವಿವರಣೆಯ ಮಾತುಗಳನ್ನು ಕೂಡ ಆಡುತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ನಿಮಗೆ ಏನು ಮಾಡಬೇಕು ಎಂಬುದು ಕೂಡ ತಿಳಿಯುತ್ತಿರಲಿಲ್ಲ. ಕೆಲವೊಮ್ಮೆ ಗ್ಯಾಸ್ಗಳು ಕೂಡ ಸೋರಿಕೆ ಆಗಿ ಬ್ಲಾಸ್ಟ್ಗಳು ಕೂಡ ಆಗುತ್ತದೆ. ಆ ಸಂದರ್ಭದಲ್ಲಿ ನಿಮ್ಮ ದೇಹಕ್ಕೂ ಕೂಡ ಹಾನಿಯನ್ನು ಉಂಟು ಮಾಡಬಹುದು. ಎಚ್ಚರಿಕೆಯಿಂದ ನೀವು ಗ್ಯಾಸ್ಗಳನ್ನು ಕೂಡ ಇನ್ಮುಂದೆ ಬಳಕೆ ಮಾಡಿರಿ. ಗ್ಯಾಸ್ಗಳು ಏಕೆ ಸ್ಫೋಟವಾಗುತ್ತವೆ ಎಂದರೆ ನಿಮ್ಮ ಅಕ್ಕಪಕ್ಕದ ಊರುಗಳಲ್ಲಿಯೇ ಈ ರೀತಿಯ ಒಂದು ಗ್ಯಾಸ್ಗಳಿಂದ ಹಾನಿ ಕೂಡ ಉಂಟಾಗಿದೆ. ಸಾಕಷ್ಟು ಜನ ಈ ಒಂದು ವಿಚಾರಗಳ ಬಗ್ಗೆಯೂ ಕೂಡ ಮಾತನಾಡುತ್ತಿರುತ್ತಾರೆ. ಆ ಒಂದು ಮಾತು ಯಾವ ರೀತಿ ಇರುತ್ತದೆ ಎಂದರೆ, ಆ ಸ್ಫೋಟಕವಾದಂತಹ ವ್ಯಕ್ತಿಯ ಮನೆಯಲ್ಲಿಯೇ ಅವರು ಗಮನ ಹರಿಸದ ಕಾರಣದಿಂದ ಕೂಡ ಈ ರೀತಿಯ ಒಂದು ಸ್ಫೋಟ ಆದರೂ ಆಗಿರಬಹುದು. ಸ್ಫೋಟಕವಾಗಲು ಕಾರಣ ಯಾವುದೆಂದರೆ ಅವರು ಹತ್ತು ವರ್ಷಕ್ಕೊಮ್ಮೆ ಪೈಪ್ಗಳನ್ನು ಚೇಂಜ್ ಮಾಡದೇ ಇರುವುದು ಒಂದು ಕಾರಣವಾಗುತ್ತದೆ. ಹಾಗೂ ಗ್ಯಾಸ್ ಪಡೆದ ದಿನದಂದೇ ಅದು ಸರಿಯಾಗಿದೆಯೋ, ಎಲ್ಲಿಯೂ ಕೂಡ ಸ್ಫೋಟಕವಾಗುವಂತಹ ತುಣುಕು ಕಾಣುತ್ತಿದೆಯೋ ಎಂಬುದನ್ನು ಕೂಡ ಒಂದು ಬಾರಿಯಾದರೂ ಪರಿಶೀಲನೆ ಮಾಡಬೇಕು. ಇದೇ ತಪ್ಪಿನಿಂದ ಎಷ್ಟೋ ಜೀವಗಳ ಪ್ರಾಣವೂ ಕೂಡ ಹೋಗಿದೆ. ಆ ರೀತಿಯ ಒಂದು ಸಮಸ್ಯೆಗಳಿಗೆ ನೀವು ಕೂಡ ಒಳಗಾಗಬೇಡಿ. ಇನ್ಮುಂದೆ ಉಚಿತವಾಗಿ ಸಿಗುತ್ತೆ ಈ ಒಂದು ತಪಾಸಣೆ ಸೇವೆ. ಸ್ನೇಹಿತರೆ, ತಪಾಸಣೆ ಸೇವೆ ಎಂದರೆ ಏನು ಎಂಬುದು ಕೂಡ ನಿಮ್ಮ ಪ್ರಶ್ನೆ ಆಗಿರುತ್ತದೆ. ಆ ಒಂದು ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ತಪಾಸಣೆ ಎಂದರೆ ನೀವು ಬುಕ್ ಮಾಡಿರುವಂತಹ ಗ್ಯಾಸ್ಗಳನ್ನು ಡೆಲಿವರಿ ಬಾಯ್ಗಳು ನಿಮ್ಮ ಮನೆಗೆ ತಲುಪಿಸುವಂತಹ ಸಂದರ್ಭದಲ್ಲಿ ಅವರು ಗ್ಯಾಸ್ಗಳನ್ನು ಕೂಡ ನಿಮ್ಮ ಮುಂದೆ ತಪಾಸಣೆ ಮಾಡುತ್ತಾರೆ. ಹಾಗೂ ನಿಮ್ಮ ಮನೆಯಲ್ಲಿ ಇರುವಂತಹ ಅಡುಗೆ ವಸ್ತುಗಳನ್ನು, ಅಂದರೆ ಗ್ಯಾಸ್ಗಳಿಗೆ ಬೇಕಾಗುವಂತಹ ಪೈಪ್ ಇನ್ನಿತರ ವಸ್ತುಗಳನ್ನು ಪರಿಶೀಲನೆ ಮಾಡುತ್ತಾರೆ. ಆ ವಸ್ತುಗಳಲ್ಲಿ ಯಾವುದೇ ತೊಂದರೆಗಳು ಇದ್ದರೆ ಅವರು ತಕ್ಷಣವೇ ನಿಮಗೆ ತಿಳಿಸುತ್ತಾರೆ. ಆ ಒಂದು ವಸ್ತುಗಳನ್ನು ನೀವು ಬದಲಾಯಿಸಲು ಈ ಡೆಲಿವರಿ ಬಾಯ್ಗಳಿಗೆ ಹಣವನ್ನು ನೀಡಿ ಕೂಡ ಪಡೆಯಬಹುದು. ಇದು ಕೂಡ ರಿಯಾಯಿತಿ ದರದಲ್ಲಿಯೇ ನಿಮ್ಮ ಕೈಗೆಟಕುವಂತಹ ಹಣದಲ್ಲಿಯೇ ಸಿಗುತ್ತದೆ. ಇದು ಈಗಾಗಲೇ ದೆಹಲಿಯಲ್ಲಿ ಸೇವೆ ಆರಂಭವಾಗಿದೆ. ಸಾಕಷ್ಟು ಲಕ್ಷಾಂತರ ಫಲಾನುಭವಿಗಳು ಈ ಒಂದು ಪ್ರದೇಶದಲ್ಲಿ ಈ ರೀತಿಯ ಒಂದು ಸೇವೆಯನ್ನು ಉಚಿತವಾಗಿಯೇ ಪಡೆದುಕೊಳ್ಳುತ್ತಿದ್ದಾರೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಕೆಲವೇ ದಿನಗಳಲ್ಲಿ ಈ ಒಂದು ಉಚಿತ ತಪಾಸಣೆ ಕೂಡ ಬರಲಿದೆ.
ಆ ಒಂದು ತಪಾಸಣೆಯನ್ನು ನೀವು ಪ್ರತಿ ತಿಂಗಳು ಕೂಡ ಪಡೆಯಬಹುದು. ನೀವು ಯಾವಾಗ ಗ್ಯಾಸ್ಗಳನ್ನು ಬುಕ್ ಮಾಡಿ ಮನೆಗೆ ತರಿಸಿಕೊಳ್ಳುತ್ತೀರೋ ಆ ಸಂದರ್ಭದಲ್ಲಿ ಡೆಲಿವರಿ ಬಾಯ್ಗಳೇ ನಿಮ್ಮ ಮನೆಯ ಅನಿಲ ಸಂಪರ್ಕದ ಎಲ್ಲ ವಸ್ತುಗಳನ್ನು ಕೂಡ ಹುಡುಕುತ್ತಾರೆ. ಯಾವ ಸಮಸ್ಯೆ ಆಗಿದೆ ಎಂಬುದನ್ನು ಕೂಡ ತಿಳಿಸುತ್ತಾರೆ. ಉಚಿತವಾಗಿ ಸರ್ಕಾರದ ಕಡೆಯಿಂದ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಮುಖಾಂತರ ಸಾವಿರದ ಆರುನೂರು ಹಣವನ್ನು ನೀಡಿದರೆ ಸಿಲಿಂಡರ್ ಹಾಗೂ ಜೊತೆಗೆ ಸ್ಟವ್ ಕೂಡ ಉಚಿತವಾಗಿಯೇ ದೊರೆಯುತ್ತಿದೆ ಮತ್ತು ಸಾವಿರದ ಆರುನೂರು ಹಣವನ್ನು ಎಲ್ಲ ಫಲಾನುಭವಿಗಳಿಗೆ ಸಾಲವಾಗಿ ನೀಡಲಾಗುತ್ತದೆ ಎಂದು ಸರ್ಕಾರ ಮಾಹಿತಿಯನ್ನು ನೀಡಿದೆ. ಆ ಒಂದು ಸಾಲದ ಹಣವನ್ನು ಕೂಡ ನೀವು ಪಡೆದು ಗ್ಯಾಸ್ಗಳನ್ನು ಕೂಡ ಖರೀದಿ ಮಾಡಬಹುದಾಗಿದೆ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳನ್ನು ಪ್ರತಿನಿತ್ಯವೂ ತಿಳಿಯಲು ನಮ್ಮ Toptalker ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫೇಸ್ಬುಕ್ ವೀಕ್ಷಕರೇ ಫಾಲೋ ಮಾಡಿ.